ತತ್ವ, ನೀತಿ ಬೋಧೆ ಹಾಗೆ ಉಪದೇಶ ಏನಿದೆಯಲ್ಲ ಅದಕ್ಕೆ ಉತ್ತಮ ಉದಾಹರಣೆ ಏನಂದ್ರೆ ಅದು ಎಷ್ಟು ಮುದ್ರಣಗಳ ಕಂಡಿದೆ ಅಂದ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಪ್ರತಿಗಳು ಮಾರಾಟ ಆಗ್ತಾ ಇದೆ. ಪ್ರತಿ ವರ್ಷ ಮುದ್ರಣ ಆಗ್ತಾನೆ ಇದೆ. ನೀವು ಮಂಕುತಿಮ್ಮನ ಕಗ್ಗ ಪುಸ್ತಕವನ್ನು ತೆಗೆದುಕೊಂಡ್ರೆ ಅಲ್ಲಿ ತೆಗೆದ್ರೆ ಒಳಗಡೆ ಹತ್ತು ಮುದ್ರಣ ಅಂತ ಬರುತ್ತೆ. ಅದರ ನಂತರ ರೀಪ್ರಿಂಟ್ ರೀಪ್ರಿಂಟ್, ಮರುಮುದ್ರಣ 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 ಅಂತ ಹಾಕ್ತಾ ಇರ್ತಾರೆ. ಹಾಗೆ ಹತ್ ಒಂದು ಲಕ್ಷಕ್ಕಿಂತ ಹೆಚ್ಚು ಕಾಪಿ ಮೈಸೂರು ಮಲ್ಲಿಗೆಯನ್ನ ಬಿಟ್ರೆ ಅತಿ ಹೆಚ್ಚು ಆ ಮರುಮುದ್ರಣ ಕಂಡಿರುವಂತಹ ಕೃತಿ ಯಾವುದು ಅಂದ್ರೆ ಅದು ಮಂಕುತಿಮ್ಮನ ಕಗ್ಗ. ಕಾರಣ ಏನು ನೋಡಿ, ಈಗ ವಿಷಯ ಅದರಲ್ಲಿ ಮಂಕುತಿಮ್ಮನ ಕಗ್ಗ ಜೀವನ ದರ್ಶನ ಅಂತ ಇದೆ. ಇಲ್ಲಿ ಎರಡು ಅಂಶಗಳನ್ನ ನಾವು ನೋಡ್ತಾ ಇದ್ವಿ. ಮಂಕುತಿಮ್ಮನ ಕಗ್ಗ ಅವರೇ ಸ್ವತಃ ಹೇಳ್ಕೊಳ್ತಾರೆ ಡಿ ವಿ ಜಿ ಅವರು. ಏನಂತಂದ್ರೆ ಮಂಕುತಿಮ್ಮ, ಸಾಮಾನ್ಯವಾಗಿ ಮಂಕುತಿಮ್ಮ ಅಂದ್ರೆ ಏನ್ ಅರ್ಥ ಇರ್ಬೋದು ತಿಳ್ಕೊಬೇಕಲ್ಲ ನಾವು. ಬರೀ ಕೃತಿ ಬಗ್ಗೆ ಒಳಗಡೆ ಓದೋದಲ್ಲ, ಆ ಶೀರ್ಷಿಕೆ ಕೂಡ ನಾವು ತಿಳ್ಕೊಬೇಕಾಗಿದೆ. ಮಂಕು ಅಂದ್ರೆ ಏನು? ಬುದ್ಧಿ ಇಲ್ಲದೆ ಇರೋರು ಅಂತ, ದಡ್ಡ ಅಂತ, ಹೌದಲ್ಲ? ನಿಮ್ ಕಡೆ ಏನ್ ಹೇಳ್ತಾರ ಉತ್ತರ ಕರ್ನಾಟಕದ ಕಡೆ? ಮಬ್ಬು ಮಬ್ಬು, ಹೌದಾ? ಹಾಗಾಗಿ ಇಲ್ಲಿ ಸ್ವಯಂ ಅವರೇ ಬರ್ದಿರೋರಿಗೆ ಡಿ ವಿ ಜಿ ಅವ್ರು ಏನ್ ಹೇಳ್ಕೊಳ್ತಾ ಇದಾರೆ ಅಂದ್ರೆ ಮಂಕುತಿಮ್ಮನ ಕಗ್ಗ ಅಂದ್ರೆ ಯಾರೋ ಒಬ್ಬ ದಡ್ಡ, ಕಗ್ಗ ಅಂತಂದ್ರೆ ನಿಷ್ಪ್ರಯೋಜಕವಾಗಿರೋದು, ಕೆಲಸಕ್ಕೆ ಬಾರದೆ ಇರೋದು ಅನ್ನೋ ಅರ್ಥ ಕೊಡುತ್ತೆ. ಹಾಗಾಗಿ ಕೆಲಸಕ್ಕೆ ಬಾರದೇ ಇರೋಂತಹ ನಿಷ್ಪ್ರಯೋಜಕವಾಗಿರುವಂತಹ ಒಂದು ಕೃತಿಯನ್ನ ಈ ದಡ್ಡ ಬರ್ದಿದ್ದಾನೆ ಅನ್ನೋ ರೀತಿ ಅವ್ರು ಹೇಳ್ತಾರೆ. ಆದ್ರೆ ಅವರು ಹೇಳ್ಕೊಂಡಿರ್ಬೋದು, ಆದ್ರೆ ಅದನ್ನು ಓದಿದಂತಹ ಕವಿಗಳಿರ್ಬೋದು. ನಾನು ಆಗ್ಲೇ ಹೇಳಿದ್ನಲ್ಲ ಎಷ್ಟು ಮಟ್ಟಿಗೆ ಅಂತಂದ್ರೆ ಶಿವರಾಮ್ ಕಾರಂತರನ್ನ ಒಬ್ರು ಮೀಡಿಯಾದವ್ರು ಕೇಳ್ತಾರಂತೆ, ಕನ್ನಡದ ಅತ್ಯುತ್ತಮ ಕವಿ ಯಾರು ಅಂತ ಹೇಳಿ. ಆಗ ಅವರು ಕಣ್ಣು ರೆಪ್ಪೆ ಮಿಟಿಕ್ಸೋ ಅಷ್ಟರಲ್ಲಿ ಹಿಂದೆ ಮುಂದೆ ಏನು ಕೂಡ ಯೋಚನೆ ಮಾಡಲಿಲ್ಲ, ಒಂದು ಕ್ಷಣ ಕೂಡ ಯೋಚನೆ ಮಾಡಲಿಲ್ಲ, ಡಿ ವಿ ಜಿ ಅಂತ ಹೇಳ್ತಾರಂತೆ, ಡಿ ವಿ ಗುಂಡಪ್ಪ ಅವರು ಅಂತ. ಕಾರಣ ಏನಂದ್ರೆ ಮಂಕುತಿಮ್ಮನ ಕಗ್ಗ. ಜೊತೆಗೆ ಇನ್ನೊಬ್ರು ಸಾಹಿತಿ ಕವಿಗಳು ವಿಮರ್ಶಕರಾದಂತಹ ವಿ ಸೀತಾರಾಮಯ್ಯರು ಕೂಡ ಈ ಕೃತಿ ಬಗ್ಗೆ ಏನ್ ಹೇಳ್ತಾರೆ ಅಂತಂದ್ರೆ, ಅವರು ಆ ಡಿ ವಿ ಜಿ ಅವರು ಬರೆದಿರುವಂತಹ ಕೃತಿಗಳನ್ನ ತಕ್ಕಡಿನಲ್ಲಿ ಒಂದು ತೂಕಕ್ಕೆ ಹಾಕಿದ್ರೆ, ಅವರು ಉಮರನ ಹೊಸಿಗೆ ಬರ್ದಿದ್ದಾರೆ, ಅಂತಃಪುರ ಗೀತೆ ಬರ್ದಿದ್ದಾರೆ, ಗೀತಾ ಶಾಕುಂತಲ ಬರ್ದಿದ್ದಾರೆ, ಶ್ರೀರಾಮ ಪರೀಕ್ಷಣಂ ಅಂತ ಹೇಳಿ ಕೃತಿಯನ್ನ ಬರ್ದಿದ್ದಾರೆ. ಇಷ್ಟೆಲ್ಲ ಕೃತಿಗಳನ್ನ ಒಂದು ಕಡೆ ತಕ್ಕಡಿನಲ್ಲಿ ಒಂದು ಕಡೆ ಹಾಕಿದ್ರೆ, ಮತ್ತೊಂದು ಕಡೆ ನಾವು ಮಂಕುತಿಮ್ಮನ ಕಗ್ಗವನ್ನ ಇಟ್ರೆ ಮಂಕುತಿಮ್ಮನ ಕಗ್ಗ ಏನಿದೆ ಆ ತೂಕ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ತೂಕ ಯಾಕೆ ಜಾಸ್ತಿ ಆಗುತ್ತೆ ಅಂದ್ರೆ ಅಲ್ಲಿರುವಂತಹ ವಿಚಾರಗಳು, ಅಲ್ಲಿರುವಂತಹ ವಿಚಾರ ಏನಿದೆ ಅದು. ಹಾಗಾಗಿ ಮಂಕುತಿಮ್ಮನ ಕಗ್ಗದ ಕುರಿತು ನಾವು ಈಗ ತಿಳ್ಕೊಂಡ್ವಿ. ಇನ್ನು ಜೀವನ ದರ್ಶನ.